ಹಾಯ್ ಹಾಯ್. ನಾಚತ ನೋಡ್ರಿ ವೈನಿ, ನೀವು ಬಿಡ್ತಾನ ನಾನು.
ಅಣ್ಣ, ಒಂದ್ ಲೆಟ್ರ್ ಹಾಕ್ಬಿಡಣ್ಣ.
ಏ ಕಕ್ಕ, ಇಕ್ಕ ನೋಡ.
ನಮಸ್ಕಾರ ಎಲ್ರಿಗೂ, welcome back to my channel. ಇದು ನಂದು ಫಸ್ಟ್ನೇ ಬ್ಲಾಗ್ ವೀಡಿಯೋಸ್. ಇದು ಏನು ಮಾಡಬೇಕು ಏನಿಲ್ಲ ನನಗೊಂದು ಗೊತ್ತಿಲ್ಲ, ಸುಮ್ಮ ಮಾಡಂಗೆ ಮಾಡೀನಿ. ತಪ್ಪಿದಲ್ಲಿ ಹೇಳ್ರಿ, ಮತ್ತು ತಿದ್ಕೊಂಡು ಮತ್ತು ಮುಂದಿನ ಇದರ ಬೇರೆ ವಿಡಿಯೋ ಮಾಡ್ತೇನೆ.
ಬ್ಲಾಗ್ ವಿಡಿಯೋ ಚಾಲ್ತಿ ಮಾಡಿ ಹಾಯ್ ಮಾಡ್ರಿ.
ಹಾಯ್ ಹಾಯ್.
ಓ ಕರೆ ಗುರಿ, ಲಾಗ್ ವಿಡಿಯೋ ಚಾಲ್ತಿ ಮಾಡಿ ಹಾಯ್ ಮಾಡ್ರಿ.
ಹಾಯ್ ಹಾಯ್ ಹಾಯ್. ಏನು ಸುಮ್ಮನೆ ಹತ್ರಿ ಅಂದ್ರೆ?
ಏ ಕರೆ ಗುರಿ ಅಮ್ಮ, ಹಾಯ್ ಮಾಡಮ್ಮ. ಇದು ಫಸ್ಟ್ನೇ ಲಾಗ್ ಐತಿ ಅಮ್ಮ, ಇದು ಫಸ್ಟ್ನೇ ಲಾಗ್ ಐತಿ. ಹಾಯ್ ಮಾಡ, ಹಾಯ್ ಮಾಡು ಅಮ್ಮ.
ನೀವು ವಿಡಿಯೋ ಬಿಡ.
ಏ ಇಲ್ಲ, ಹಾಯ್ ಮಾಡಿ ಹೇಳ್ತನ.
ಅಪ್ಪ, ನಿನ್ ಕೊನೆ ಆಸೆ ಹೇಳ್ಬಿಡಪ್ಪ.
ಹಾಂ, ನೀನು hi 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 ಅಣ್ಣ. ಫುಲ್ ಕಾಮಿಡಿ ಇದಾವ ಲಾಗ್ ವಿಡಿಯೋ ಮಾಡ್ತೀನಿ, ಫುಲ್ ಬ್ಲಾಗ್ ವಿಡಿಯೋನ ಕಾಮಿಡಿದೆ. ಕಾಮಿಡಿದು ಮಾಡಲೇ ಬೇಡ ನೋಡಿ, ಇಲ್ಲಿ ನೋಡ ನೋಡ, ಅದನ್ನ ನೋಡಿ ಮಾತಾಡ, ಮಾಡಲೇ ಬೇಡ.
ಮಾಡ್ರಿ ಸರ್, ಚಲೋ ಅಕ್ಕ.
ಯಾಕ್ರೆ ಅಂತ ಬಾರಿ ಬ್ಲಾಗ್ ವಿಡಿಯೋ ಮಾಡತ್ತ? ನಗಬೇಡ, ಈ ಕಡೆ ನೋಡಲೆ, ನೋಡಿ ಮಾತಾಡ.
ಹೋಗಲೇ, ನೀನ ಬೆಳಿಬೇಕು ನಮಗೆ, ನೀ ಬೆಳೆದ್ರೆ ಸಾಕು ಒಟ್ಟ.
ಅದೇ ನಾ ಬೆಳಿಬೇಕಂದ್ರೆ ನೀನು ಮಾತಾಡಬೇಕು.
ಬೇಡ ಬೇಡ.
ಈ ಕಡೆ ನೋಡಿ, ಈಗ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ್ಯಾರ ನೋಡಲೆ, ಒಂದ್ ಸ್ವಲ್ಪ ನೋಡ್ಯಾರ ನೋಡ.
ಹೋಗಲೇ ಅಕ್ಕ, ವಯಸ್ಸು ಮಾಡ್ತಾನ.
ಇವ್ರು ನಮ್ಮ ಅಡ್ಡಕ್ಕೆ ಚಾರ್ಜ್ ಹಾಕಕ್ಕೆ ಬಂದಾರ್ರಿ. ನಗಬ್ಯಾಡ್ರಿ ನೀವು, ಯಾಕೆ ನಗಾತ್ರಿ? ಹಾಂ ರೀ, ಯಾವ್ರದವ್ರಿ ನೀವು? ಹಾಂ ರೀ, ಏನು ರೀ?
ಶಾಪುರ್.
ಅಪ್ಪ, ಮ್ಯಾಟ್ರಿಕ್ ಬಾರಪ್ಪ.
ನಗ್ತೀರಿ ಯಾಕ್ರಿ ನೀವು? ನಾ ಬ್ಲಾಗ್ ವಿಡಿಯೋ ಮಾಡತ್ತೇನೆ ರೀ. ಇದು ಫಸ್ಟ್ನೇ ಬ್ಲಾಗ್ ವಿಡಿಯೋ ಐತ್ರಿ, ಅದ್ರ ಸಂಬಂಧ ನಾಚಾಡ್ಬ್ಯಾಡ್ರಿ, ನನಗೂ ನಾಚಿಗೆ ಬರತೈತಿ ಮಾತಾಡಕ್ಕೆ.
ಲೈಟ್ ಬರವಲ್ದ್ರಿ.
ಬರ್ತಾವಡ್ರಿ.
ಯಾಕೆ ನಡಗ್ಲಕತೈತಿ ನೋಡ್ರಿ ಆಡು.
ಹ್ಞೂ, ನಡಗ್ತೈತ್ರಿ. ಜಳಕ ಮಾಡ್ಸಿವ್ರಿ ಅದಕ್ಕೆ.
ಎಲ್ಲಿ ಜಳಕ ಮಾಡ್ಸಿರಿ?
ಹಾಂ ರೀ.
ನಡಗ್ಲಕತೈತಿ.
ಎಲ್ಲರ ಒತ್ತಾಟ್ ಕಟ್ಟಿ ಬಿಡ್ರಿ ಅದನ್ನು. ನೀವೇನು ದೋಸ್ತ ಆಗ್ಬಿಟ್ರಿ ನೋಡ್ರಿ ನಮಗೆ. ಹಾಂ ರೀ.
ಲೈಟ್ ಬರವಲ್ದ ರೀ, ಫೋನ್ ಹಚ್ಚನ ಕೇಳ್ಬೇಕಾರೆ ಕೆಬಿಗೆ.
ಹಾಕೊಂಡು ಬಿಡ್ರಿ ಕೇಳುನು. ನೀವು ಒಂಥರ ದೋಸ್ತರ ಆಗ್ಬಿಟ್ರಿ ಅತ್ತನ್ರಿ. ಅದು ಬರಾನ ಚಾರ್ಜ್ ಹಾಕಿ ಹೋಗುದು, ಬಂದಿರೋದು ಚಾರ್ಜ್ ಹಾಕಿ ಹೋಗೋದು.
ಯಾವಂತ ಮಿಷನ್ ಕೊಟ್ಟೈತೆ ನೋಡಿ.
ಹಾಂ ರೀ, ಹಾಂ ರೀ.
ಬಂದ್ ಮಾಡೋಣ.
ನಗಬೇಡ ಅಣ್ಣ, ಈ ಕಡೆ ನೋಡು ಅಣ್ಣ, ಈ ಕಡೆ ನೋಡು.
ಅಲ್ಲ.
ಫಸ್ಟ್ನೇ ಬ್ಲಾಗ್ ವಿಡಿಯೋ ಐತಿ, ಅದ್ರ ಸಂಬಂಧ ನಾನು ಬೆಳೆಸ್ತೀರಿ ಏನಿಲ್ಲ ಹೇಳು.
ಬೆಳ್ಸಮ್ ಬೆಳ್ಸಮ್.
ಹಾಂ, ನಾನು ಬೆಳೆಸ್ತಿದ್ದೆ ಅಂದ್ರೆ ಹಾಯ್ ಮಾಡು, ಇದಕ್ಕಂದ್ರೆ
ಬೆಳ್ಸಮ್ಮಣ, ಅದು ನಂದು ಫೋಟೋ ಬರ್ತೈತೆ ಅಣ್ಣ ಅದ್ರಾಗ.
ಫೋಟೋ ಬಂದ್ರೆ ಅದಕ್ಕೇನಾಕತಿ?
ಇಲ್ಲ.
ನಿಂದೇನು ಇಲ್ಲಿಗಲ್ ವಿಡಿಯೋ ಮಾಡತ್ತೀವ ಹೇಳ.
ಇಲ್ಲ ಇಲ್ರಿ.
ಚಲೋದ ಮಾಡತ್ತೀನಿಲ್ಲ.
ಹ್ಞೂ.
ಹಾಂ.
ಮಿಷನ್ ತಕೋತೀನಿ.
ಹಾಂ ಹಾಂ.
ಇಟ್ಟಚ್ಚಿ.
ಇಲ್ಲಿ ಎದಕ್ಕೆ ಬಂದಿರಿ?
ಆಯ್ತು.
ಕೆಲ್ಸಕ್ಕೆ? ಯಾವ ಕೆಲ್ಸಕ್ಕೆ ಬಂದು ಮ್ಯಾಗ ಬಂದಿರಿ ಹೇಳ್ರಿ.
ಚಾರ್ಜ್ ಮಾಡಿರಿ, ಒಳಗೆ ಇರ್ತ ನೋಡ್ರಿ.
ಹಾಂ, ಯಾವ ಕೆಲಸದ ಮ್ಯಾಗ ಬಂದಿರಿ ಹೇಳ್ರಿ ನೀವು. ಹಾಂ ರೀ, ಯಾವ ಕೆಲಸದ ಮ್ಯಾಗ ಬಂದಿರಿ ನೀವು?
ಹಾಂ. ಕೆಲಸ ಮ್ಯಾಗ ಬಂದೀವ್ರಿ.
ನಡಿ.
ಒದಿಬಾರ್ದು.
ಇಟಾಚಿ ಮ್ಯಾಗ ಇದೀರೇನ್ರಿ ನೀವು?
ಹ್ಞೂ.
ಹ್ಞೂ ಹ್ಞೂ. ಹಾಂ, ಆಕೈತೆ ಹೇಳ್ರಿ, ಚಾರ್ಜ್ ಆಕೈತಿ, ಇಟ್ಟು ಹೋರಿ ಇಲ್ಲೇ.
ಇಷ್ಟು ಜಗ್ಗವಲ್ದ್ರಿ.
ಹಾಂ ರೀ.
ಸೈಲೆಂಟ್ ಮೋಡ್ನ್ಯಾಗ ಮಾಡೀರಿ, ಇನ್ನೂ ಒಂದು 10ಕ್ಕೆ ಬರ್ತೀನಿ ನೋಡಮ್ಮ.
ಹಾಂ, 10ಕ್ಕೆ ಬರ್ರಿ.
ಇಲ್ಲೇ ಇರ್ತೀನಿ. ಅದು ಲೈಟ್ ಆಫ್ ಮಾಡ್ಬಿಡ್ರಿ.
ಹಾಂ ರೀ.
ಇಲ್ಲೇ ಇರ್ತೀನಿ.
ಹ್ಞೂ, ಹೋಗಿ ಬರ್ತಾನಂತ ಹಾಯ್ ಮಾಡಿರಿ. ಒಂದು ಒಂದು ಹಾಯ್ ಮಾಡಿರಿ, ಹೋಗಿ ಬರ್ತಾನೆ.
ಹೋಗಿ ಬರ್ತೇನೆ.
ನಗತೀರಿ ಯಾಕ್ರಿ? ಹಾಂ
ಲೈಟ್ ಬಂದವಂದ್ರೆ ಬರ್ತೀನಿ ತಗೋಣ.
ಹಾಂ.
ಲೈಟ್ ಯಾವಾಗ ಬರ್ತೈತೆ ಏನಿಲ್ಲ, ಒಂದು ತಾಸು ಬಿಟ್ಟು ಬರ್ತೀನಿ.
ಹಾಂ, ಆಯ್ತು.
ಒಳಗೆ ಇರಲ್ಲ, ನಮ್ಮ ಮೊಬೈಲ್ ಏನು ಸೈಲೆಂಟ್ ಮಾಡೀನಿ.
ಹಾಂ ರೀ. ಹಾಯ್ ಹಾಯ್ ಬಾಬುಕ್ಕ, ಬಾಬುಕ್ಕ ಹಾಯ್ ಮಾಡು. ಹಾಯ್.
ಹಾಯ್ ಹಾಯ್ ಕಾಕ. ಏನು ಮಾಡಿರಿ ನೋಡಿ?
ವಿಡಿಯೋ ಮಾಡತ್ನಕ್ಕ.
ಹಿಂಗಾರೆ?
ಹಾಂ.
ಏನು ಮಾಡಿದ್ರಿ ಈಗ? ಮತ್ತು ಏನು ಮಾತು ಹೇಳ್ಬೇಕ್ರಲ್ಲ, ಹಿಂಗೆ ಮಾಡ ಹಿಂಗೆ ಮಾಡತ್ತೆ.
ಇದು ಇದ್ರಾಗ ಏನು ಬೇಕಾದ್ ಮಾತಾಡ್ಬೋದು ನೀ. ನಮ್ಮ ಲೈಫ್ ಸ್ಟೈಲ್ ಹೇಳೋದು ಇದ್ರಾಗ.
ಹಿಂಗೆ ಆತನ್ರಿ.
ನಾವು ಹೆಂಗೆ ಹೆಂಗೆ ಇರ್ತೀವಿ, ಹೆಂಗೆ ಹೆಂಗಿಲ್ಲ.
ಹಂಗೆ ತೋರಿಸ್ತೈತ್ರಿ ಅದು.
ಹಾಂ.
ಏ ಅಪ್ಪನ, ಈ ಕಳಿಗೆ ಬೆದಿ ಬಂದಲ್ಲಿ ಹೋತಗಳದಾವ, ಅಲ್ಲೇ ಹೋಗ್ಬೇಕಿಲ್ಲ ಗಾಡಿ ಮೇಲೆ.
ಅದಕ್ಕೆ ಅಪ್ಪ ಬರತನಕ.
ಇವ್ರು ನಮ್ಮ ಕಾಕಾರ, ಇವರು ಕಡತಲಿ ಕಾಕಾರ.
ಹಾಯ್ ಹಾಂ.
ಹಿಡಿ.
ಏ ಹಾಯ್ ಅಂದಕ್ಕಿನಿ. ಏ ವೈನಿ ಯಾರಿಗೆ ಹಾಕ್ತಾನೆ? ಏ ವೈನಿ ಯಾರಿಗೆ ಹಾಕ್ತಾನೆ? ಹಾಯ್ ಅನ್ನಲೇ. ಹಾಯ್ ಹಾಯ್. ನಾಚತ ನೋಡ್ರಿ ವೈನಿ, ನೀವು ಬಿಡ್ತಾನ ನಾನು. ಏ ಕಕ್ಕ ಕಕ್ಕ ನೋಡ್ರಿ.
ಬಾ ಬಾ. ನಾಚಾತ ನೋಡ್ರಿ ವೈನಿ ನಿಮ್ಮ ಹೆಸರು.
ನಾಸ್ತಿ ಅದಕ್ಕೆ.
ವೈನಿ ಅತ್ತೆ ಅಂದ್ರ ಸಾಕ್ರಿ, ನಾಸ್ತಾನ್ರಿ ಬರೀ.
ಏ ರಂಡಿ ಮಗನ ತೆಗಿತೀರ?
ಏ ಲವ್ ಮಾಡೋದೈತಲೇ ಇದು.
ಚಿಪ್ಪಾರ್ ಸುಳಿ ಮಗನ.
ಮತ್ತೊಂದು ಹುಡುಗ್ಯಾರ ಬೀಳ್ತಾರ ದಪ್ಪ.
ಸುಮ್ಮನೆ ಯಾರು ಬರೀ ಆ ಕಡೆ ಬರ್ರಿ.
ಬಾರ್ಲೆ ವೈನಿ ಯಾರು.
ಏ ವೈನಿ ಯಾರಿಗೆ, ಏ ವೈನಿ ಯಾರಿಗೆ ಬಿಡ್ತಾನ ಹಿಂದಾಡ್ಸೆ.
ಗೋಣ್ ಮ್ಯಾಕ್.
ಯೂಟ್ಯೂಬ್ ಲಾವ್ ವಿಡಿಯೋಗೆ ಹಾಕ್ಬಿಡ್ತೀವಿ.
ಹಿಡ್ರಿ ಕಟ್ಟಿಗೆ ಹಿಡ್ರಿ.
ಬರ್ರಿ ಪರ್ದ.
ಹಾಂ, ಯಾವ್ದಪ್ಪ?
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ, ಬಾಳ ದಿವಸ ಬಾಳಿ ಬದುಕು ಜೀವನದ.
ಹಾಂ.
ಅಂಥದ್ ಮಾಡಿ ಹಾಕವನ್ ರಂಡಿ ಮಗ ಇಲ್ಲೇ ಆಡ್ತಾನ. ಅಪ್ಪ ಮಾಡು ಮುಸಲ್ ಅಂತ ಅಲ್ಲಿ ಕಟ್ಕೊಳ್ಳಿ.
ಮಾತಾಡಿ ಮಾತಾಡಿ.
ಬಿಡಲ್ಲ ಅವಳ ತೋಲು ಅವಳ.
ಏ ಮಾತಾಡಿ ಈಗ.
ತೆಗಿ.
ಎಲ್ಲಿ ತಂದಿಪ್ಪ ಇದನ್ನ ಕೊಡ್ದಿ?
ಏನು ಹೇಳಿ?
ನಿಮ್ಮ ಹೆಸರು ಹೇಳಣ ಹೊಡ್ಯಾಕ ಬರ್ತಾನ್ರಿ.
ನಿಮ್ಮ ಹೆಸರು ಹೇಳೋಣ ಹೊಡ್ಯಾಕ ಬರ್ತಾನೆ ನೋಡ್ರಿ ವೈನಿ ಕೊಲ್ಲಿಲೆ ನಾವು.
ಹಾಕಿ ಹರ್ಕೊ ಹಾಕಿ ನೀ ಹರ್ಕೊ ನಡಿ.
ಆತ.
ಬಿಡಲಿ ಅವ್ರಿಗೆ.
ಆತಳ ಬಿಡತ್ತನ ಇದನ್ನು.
ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.